ಇವ್ರು ಹಿಂಗೆ ಯಾಕೆ ಹುಟ್ಟಿ ಬರ್ತಾರ ಅಂತ ಕೇಳಿದ್ರ ಪಂಡಿತ ಪೀತಾಂಬರಿಜಿಯವರು ಬರೀತಾರೆ, ಕಚುಕ ಮಲ ವಿಕ್ಷೇಪ ದೋಷ ಶ್ರುತಿ ನಾನಾತ್ವಕ ಜ್ಞಾನ್ ಭೇದವಾದಿ ಅರು ಪಾಮರ ಪುರಸನ್ ಕೆ ಸಂಗ ಇನ ಕರಿ ಸಹಿತ ಶ್ರೀಮಾನ್ ಕುಲ ವಿಷಯ ಜನ್ಮ ಹೋವೆ ಹೈ. ಸ್ವಲ್ಪ ಏನೋ ದೋಷ ಇತ್ತಂದ್ರ ಇವರು ಶ್ರೀಮಂತರ ಕುಲದಾಗ ಹುಟ್ಟುತ್ತಾರಂತ. ಇನ್ನು ನಿಷ್ಕಾಮ ಕರ್ಮೋಪಾಸನೆಯನ್ನು ಮಾಡಿದ್ರ ಪವಿತ್ರ ಜ್ಞಾನಿ ಕುಲ ವಿಷಯ ಜನ್ಮ ಹೋವೆ. ಇವೆಲ್ಲ ಉದಾಹರಣೆಗಳು. ಇವರು ಶ್ರೀಮಂತರಾಗಿ ಯಾಕೆ ಹುಟ್ಟುತ್ತಾರೆ? ಶ್ರೀಮಂತಾಗಿ ಹುಟ್ಟಿ ಆಧ್ಯಾತ್ಮಕ ಹೆಂಗ ಬಂದಾರ ಅಂದ್ರ ಅವ್ರು ಏನ್ ಮಾಡ್ಯಾರ ಅಂತಂದ್ರ ನಿಷ್ಕಾಮ ಕರ್ಮ, ನಿಷ್ಕಾಮ ಉಪಾಸನೆಯನ್ನ ಮಾಡೋಣದರಿಂದ ಏನಾಗ್ಯಾರ ಅಂದ್ರೆ ಇವರೆಲ್ಲ ಹಿಂಗಾಗಿ ಹುಟ್ಟಿ ಬಂದ. ಏನು ದೊಡ್ಡ ದೊಡ್ಡ ಘಟಾನುಘಟಿಗಳು ಇವತ್ತಿನ ವೇದಿಕೆ ಮ್ಯಾಗ. ಅಪ್ಪವರೆಲ್ಲ ಸಾಮಾನ್ಯೇನು, ಸಾಕ್ಷಾತ್ ಪ್ರಭು ಪರಮಾತ್ಮನ ಅವತಾರಿಗಳು, ಗಂಧರ್ವ ಗುಣ ಸಂಭೂತರವರೆಲ್ಲ. ಗಾನ ವಿದ್ಯೆ ಯಾರಿಗೆ ಬರ್ತೈತೆ ಅಂದ್ರೆ ಗಂಧರ್ವ ವಂಶಜರಿಗೆ ಮಾತ್ರ ಬರ್ತದೆ. ಗಾನ ವಿದ್ಯೆ ಬರೋದು ಬಹಳ ಕಷ್ಟದ. ಗಾನ ವಿದ್ಯೆಯ ಲೇಸು ಮಾನವತಿ ಸತಿ ಲೇಸು ಸ್ವಾನುಭಾವಿಗಳ ಕಳೆಲೇಸು ಎಲ್ಲಕ್ಕೆ ಜ್ಞಾನಿಯೇ ಲೇಸು ಸರ್ವಜ್ಞ. ಇದು ಸಂಗಮ ನೋಡಿ ಇವತ್ತು ಎಲ್ಲ ಕೂಡಿಬಿಟ್ಟು ನೋಡ್ರಿ. ಗಾನ ವಿದ್ಯೆಯ ಲೇಸು ಏನ್ ಒಬ್ರಿಗಿಂತ ಒಬ್ಬರು ಭಾರಿ ಹಾಡ್ತಾರ ನೋಡ್. ಸುಮ್ಮ ಕೊಡ್ತಾರ. ನೀವು ಮನೆ ಮುಂದೆ ಹೋಗಿ ದುಡ್ದು ಪಗಾರ ಕೇಳಕ್ ಹೋದ್ರ ಕೊಡಂಗಿಲ್ಲ ನೀವು. ಅಮಾವಾಸ್ಯೆ ಐತಿ ಇವತ್ತು ಕೊಡಂಗಿಲ್ಲ ಅಂತ. ಮುಂಜಾನೆ ಹೋದ್ರ ಬೆಳಗ್ಗೆ ಹೆಂಗ್ ಕೊಡುದು ಅಂತ, ಸಾಯಂಕಾಲ ಹೋದ್ರ ದೀಪ ಹಚ್ಚಿಲ್ಲ ಅಂತ. 21,000 ಕೊಡ್ಬೇಕಾರ ಸುಮ್ಮ ಕೊಡ್ತಾರೆ? ಅದು ಹಂಗೈತೆ ಅದ್ರ ಮಹತ್ವ. ಗಾನ ವಿದ್ಯೆಯ ಲೇಸು, ಶ್ರೇಷ್ಠ ಗಾನ ವಿದ್ಯೆ. ಮಾನವತಿ ಸತಿ ಲೇಸು. ಯಾರು ಲೇಸಪ್ಪ? ಹೆಂಡತಿ ಅಂದ್ರೆ ಭಾಳ ಚಂದ ಇದ್ದಾಕ್ಯೋ, ಏನು ಉದ್ದಿದ್ದಾಕ್ಯೋ, ಭಾಳ ವರದಕ್ಷಿಣೆ ತಂದಾಕ್ಯೋ, ಏನು ಬಂಗಾರ ತಂದಾಕ್ಯೋ, ಯಾವಾಗ ಈಗ ಲೇಸ್ ಅನ್ಬೇಕು? ಯಾರಿಗೆ ಚಲೋ ಅನ್ಬೇಕು? ನಾವು ಹಿಂಗಲ್ಲ, ನಾವು ಭಾಳ ರೊಕ್ಕ ಕೊಟ್ಟು ಬಂದಿದ್ರೆ ಭಾಳ ಚಲೋ ಅಂತ ತಿಳ್ಕೊಂತೀವಿ. ಆಕಿ ಕೊಟ್ಟು ಬಂದಾಕಿ ನಿಮಗ ಕಸ ಹೊಡೆಯಕ್ಕೆ ಹಚ್ತಾಳ, ಹೊಡೆಯಂಗೇ ಇಲ್ಲ ಆಕಿ. ಒಬ್ಬ ಹುಡುಗ ಶ್ರೀಮಂತರ ಹುಡುಗಿ ಲಗ್ನ ಆದಂತ. ಧರ್ಮದ ಬಗ್ಗೆ ಹೇಳ್ತೀನಿ ನಿಮಗ ಒಂದ್ ಸ್ವಲ್ಪರಾಗ ಈಟ ಹೇಳೋದು. ಶ್ರೀಮಂತರ ಹುಡುಗಿ ಲಗ್ನ ಆಗಿ ಬಂದ. ಆಕಿ ದೊಡ್ಡ ಸಿಟಿ ಒಳಗೆ ಬೆಳೆದಾಕಿ, ಬೆಂಗಳೂರು ಸಿಟಿ ಅಂತ ದೊಡ್ಡ ಸಿಟಿ ಒಳಗ ಬೆಳೆದಾಕಿ ಬಂದ ಮೇಲೆ ನಡೆಯಕ್ಕಂತ ಬಂದ್ಲು. ಮುಂಜಾನೆ ಆಕಿಗೆ ಬೆಡ್ ಟೀ ಕುಡು ರೂಢಿ ಇತ್ತು. ಹಂಗಂದ್ರೆ ಏನದು? ಹಾಸಿಗೆ ಆಗಿದ್ದ ಮಕ ತಕ್ಕೊಳ್ಳಂಗಿಲ್ಲ, ಹಾಳ ಮಕ್ಕದಾಗ ಜೊಲ್ಲ ಇರ್ತದ. ಇನ್ ಕುಡಿಬೇಡ, ರೋಗ ಬರ್ತೈತಿ ನಿಮಗ, ಅಂತವೆಲ್ಲ ಕುಡಿಬಾರ್ದು. ಎದಕ್ ಮಾಡ್ಯಾರ? ಹಲ್ಲು ತಿಕ್ಕುದು, ಸ್ವಚ್ಛ ಮಾಡೋದು, ಅದೆಲ್ಲ ಹೊಲಸು ನಾರ್ತಿರ್ತೈತಿ ಬಾಯ್, ಅಂತದ್ರಾಗೆಲ್ಲ ತಿನ್ನಕ್ ಹೋಗ್ಬಾರ್ದು.
ಆರೋಗ್ಯ ಚಲೋ ಇರ್ಬೇಕಾದ್ರೆ ಚಂದ ಇರ್ಬೇಕು, ಸ್ವಚ್ಛ ಇರ್ಬೇಕು. ಬಾಹ್ಯ ಶೌಚ, ಅಂತರ ಶೌಚ ಅಂತ ಎರಡದವು. ಬಾಹ್ಯ ಶೌಚ ಅಂದ್ರೆ ಶರೀರ ಸ್ವಚ್ಛ ಇರಬೇಕು, ಮೈ ಸ್ವಚ್ಛ ಇರಬೇಕು, ಕೈ ಸ್ವಚ್ಛ ಇರಬೇಕು. ಅಂತರ ಶೌಚ ಅಂದ್ರೆ ಅಂತಃಕರಣ ಸ್ವಚ್ಛ ಇರ್ಬೇಕು. ನೋಡು, ಹೃದಯ ಐತಲ್ಲ, ಅಂತಃಕರಣ ಐತಲ್ಲ. ತೇರಿ ಕಿಸ್ಮತ್ ಅಚ್ಚಿ ಹೋಯ್ತು ಭಾಗ್ಯ ತೇರಾ ದಾಸಿ, ದಿಲ್ ಮಗರ್ ಸಾಪ್ ಹೋಯ್ತೋ ಘರ್ ಮೇ ಮಥುರಾ ಕಾಸಿ. ನಿನ್ನ ಹೃದಯ ಪಕ್ವ ಇತ್ತು ಅಂದ್ರ, ಧರ್ಮಪರವಾದ ಹೃದಯ ಇತ್ತು ಅಂದ್ರ, ಧರ್ಮಯುಕ್ತವಾದ ಹೃದಯ ಇತ್ತು ಅಂದ್ರ, ದೇವ್ರ ಹುಡುಕೋತ ನೀ ಹೋಗಬೇಡ, ನಿನ್ನ ಹುಡುಕೋತ ದೇವ್ರ ಬರ್ತೈತಿ ನೋಡ್. ಹೇಮರೆಡ್ಡಿ ಮಲ್ಲಮ್ಮನ ಹುಡುಕೊಂತ ಮಲ್ಲಯ್ಯ ಬಂದಾನಿಲ್ಲ. ಸಕ್ಕುಬಾಯಿ ಮನ್ಯಾಗ ಬಾಂಡೆ ತಿಕ್ಕಾಕ ವಿಠೋಬ ಬಂದಾನಿಲ್ಲ. ಏನ್ ದೇವ್ರ ಹುಡುಕೋತ ಹೋದ್ರೇನವ್ರ? ಇಲ್ಲ. ಧರ್ಮ ಅನ್ನೋದು ಕರ ಇದ್ದಂಗ, ದೇವ್ರ ಅನ್ನೋದು ಆಕಳಿದ್ದ. ಧರ್ಮ ಅಂದ್ರೆ ಏನದು? ಕರ. ಆಕಳ ಊರ್ ತುಂಬಾ ಅಡ್ಡಾಡ್ಸಿ ತಿರುದ್ರು ನಿನ್ ಹಿಂಬಲ ಬರಂಗಿಲ್ಲ. ಏನಿರ್ಬೇಕು ನಿನ್ ಕಡೆ? ಕರ, ಧರ್ಮ. ಧರ್ಮಾತ್ ಸುಖಂ ಭವತಿ, ಸತ್ಯೇನ ಜಾಯತೆ ಧರ್ಮ, ದಯಾದಾನೇನ ವರ್ಧತೆ, ಕ್ಷಮಯಾ ತಿಷ್ಠತೆ ಧರ್ಮ, ಕ್ರೋಧನ್ನಶ್ಯತೆ ಧರ್ಮ. ಈ ಎಲ್ಲ ಮೌಲ್ಯವಾದಂತಹ ಗುಣಗಳನ್ನ ನಮ್ಮಲ್ಲಿ ಅಳವಡಿಸ್ಕೊಂಡ್ರ, ಹಂಗ ಸರ ಸರ ಸಿಟ್ಟಿಗೆ ಬಂದ್ರ ಧರ್ಮ ನಾಶ ಆಕೈತಿ ನೋಡ್. ದುರ್ವಾಸನಂತ ಸಿಟ್ಟಿಗೆ ಬೆದ್ದು ಹೈರಾಣಾಗಿ ಹೋಗ್ಬಿಟ್ಟು ಒಮ್ಮೆ, ಹೌದಿಲ್ಲ? ಇಡೀ ಭೂಮಂಡಲವನ್ನೇ ಸುತ್ತ ಹಾಕಿದ. ಹೇಳಕ್ಕೆಲ್ಲ ನಿಮ್ಗೆ ಟೈಮ್ ಇಲ್ಲ, ಬೇಡ. ಆ ಧರ್ಮ ಅನ್ನತಕ್ಕಂಥ ಕರ ನೀವು ತಗೊಂಡು ಬಂದ್ರಿ ಅಂದ್ರೆ ನಿಮ್ಮ ಹಿಂದಿಂದ ಏನ್ ಬರ್ತದ? ಆಕಳ ಬಂದ ಬಿಡ್ತೈತಿ ನೋಡಿ, ಆಕಳ ಬರ್ತದ. ಇಲ್ಲಿ ಏನ್ ಹೇಳ್ತಾರ ಅಂತ ಕೇಳಿದ್ರೆ, ನಾವೆಲ್ಲ ಏನ್ ಮಾಡ್ಬೇಕು ಅಂತಂದ್ರೆ ಧರ್ಮಪರಾಯಣರಾಗಬೇಕು. ಧರ್ಮ ಸತ್ಯದಿಂದ ಹುಟ್ಟದ, ಕ್ರೋಧದಿಂದ ನಾಶ ಆಗ್ತೈತಿ ನೋಡಿ. ಧರ್ಮ ಎದರಿಂದ ನಾಶ ಆಗ್ತದ? ಕ್ರೋಧದಿಂದ ಧರ್ಮ ನಾಶ ಆಗ್ತಾ ಇದೆ. ಆದ್ದರಿಂದ ಧರ್ಮಕ್ಕ ಅನುಕೂಲವಾದಂತ ಏನೇನು ಕಾರ್ಯಗಳದಾವಲ್ಲ, ಅವನ್ನೆಲ್ಲ ನಾವೇನ್ ಮಾಡ್ಬೇಕು? ಮಾಡ್ಬೇಕು. ಸಮಯದ ಒಂದು ಅಭಾವ ಕಾಡಾಕತ್ತೈತಿ ಒಳಗ. ಒಂದ್ ಸ್ವಲ್ಪ ಹೇಳ್ಬಿಡ್ತೀನಿ ನೋಡಿ ನಿಮ್ಗೆ, ಒಂದ್ ಕತೆ ಹೇಳ್ಬಿಡ್ತೀನಿ. ಏನು ಅಂದ್ರೆ, ಧರ್ಮ ಹೆಂಗ ಸಂರಕ್ಷಣೆ ಮಾಡ್ತದ, ಧರ್ಮ ಹೆಂಗ ಅಂತ ಕೇಳಿದ್ರೆ ಹೇಳ್ತಾರ, ಸಿದ್ಧಾರೂಢಪ್ಪನಂತೆಕ ಒಬ್ಬ ಅಂಬ ಸಿದ್ಧಾರೂಢಜ್ಜನಂತೇಕ ಬಂದ್ಲು, ವಯಸ್ಸೆಲ್ಲ ಮುಗಿದು ಹೋಗಿತ್ತು, ಇನ್ನೇನ ಸಾವು ಸಮೀಪ ಬಂದಿತ್ತು. ಹೋಗೋದ್ರೊಳಗ ಒಂದು ಧರ್ಮದ ಕಾರ್ಯ ಮಾಡಿ ಹೋಗ್ಬೇಕು ಅಂದ.
ಧರ್ಮ ದೇತೆ ಹೈ ಉಚ್ಚ ಚರಿತ್ರ. ಧರ್ಮ ಏನ್ ಕೊಡ್ತದ? ದೊಡ್ಡ ಚರಿತ್ರೆ ಕೊಡ್ತದಂತ. ಧರ್ಮ ಕರ್ತ ಹೈ ಚಿತ್ತ ಪವಿತ್ರ. ಧರ್ಮ ಅನ್ನೋದು ಏನ್ ಮಾಡ್ತದಂದ್ರ ನಮ್ಮ ಚಿತ್ರ ಪವಿತ್ರ ಮಾಡ್ತೈತೆ ಅಂತ ನೋಡ್. ನೀವೆಲ್ಲ ಬಂದು ಕುಂತೀರಲ್ಲ ಇಷ್ಟೊತ್ತನ ಇಲ್ಲಿ, ನಿಮ್ಮ ಬುದ್ಧಿ ಯಾಕಡೆ ಹೋಗೈತೇನ್? ಮನಿ ಕಡೆ, ಆ ಕಡೆ ಈ ಕಡೆ ಎಲ್ಲಾರ ಹೋಗೈತೇನ್? ಎಲ್ಲಿ ಹೋಗಿಲ್ಲ. ಹೋಗ್ಲಿ ಬಿಡು, ಕೆಟ್ಟ ವಿಚಾರರ ತಲೆಯಾಗ ಬಂದಾವೇನ್? ಯಾವೂ ಬಂದಿಲ್ಲ. ಸುಮ್ಮ ಅಜ್ಜವ್ರು ನೋಡೋದು, ಅಮ್ಮನ ಶಾಸ್ತ್ರ ಕೇಳೋದು, ಹೌದಿಲ್ಲ? ಇಷ್ಟೊತ್ತನ ಕೇಳಿದ್ರಿ. ಧರ್ಮ ಇಂಥ ಕೆಲಸ ಮಾಡ್ತದೆ ಹೇಳ್ತಾರ. ಧರ್ಮ ಕರ್ತಾ ಹೈ ಚಿತ್ತ ಪವಿತ್ರ, ಧರ್ಮ ಕರ್ತಾ ಹೈ ಊಚ ಚರಿತ್ರ. ದೊಡ್ಡ ಚರಿತ್ರೆಯನ್ನ ತಂದು ಕೊಡ್ತದ, ಹೌದಿಲ್ಲ? ಧರ್ಮ ದೇತಾ ಹೈ ಫಲ ವಿಚಿತ್ರ. ಧರ್ಮ ವಿಚಿತ್ರವಾದ ಫಲವನ್ನ ಕೊಡ್ತದೆ. ಸಿದ್ಧಾರೂಢಪ್ಪನಂತೆಕ ಅಮ್ಮ ಬಂದ್ಲು, ಬಹಳ ಕಷ್ಟದಿಂದ 1 ರೂಪಾಯಿ ಗಳಿಸಿದ್. 1 ರೂಪಾಯಿ. ನಾನು ಹೋಗೋದ್ರೊಳಗ ಶರೀರ ಜಾವ ಪಾನ್ ಕೀರ್ತಿ ಉರಾವ. ಅಕಿ ಅಂದ್ಲು, ಏನ್ ಮಾಡ್ಲಿ, ಏನು ಸಾಧ್ಸಕ್ ಆಗ್ಲಿಲ್ಲ ಜೀವನದೊಳಗ. ಭಗವಂತನಿಗೆ ಮಾತು ಕೊಟ್ಟು ಬಂದಿದ್ದೆ. ನಾವು ನೀವೆಲ್ಲರೂ ಬರುವಾಗ ಭಗವಂತನಿಗೆ ಮಾತು ಕೊಟ್ಟೆವು, ಮರೆದನದಕ್ಕಿನ್ನ ಉಪಾಯವೇ ಧರ್ಮವೆಂದು. ಬಹಳ ದೊಡ್ಡದೈತಿ ಹಿಂದಿದೆಲ್ಲ. ತಾಯಿಯ ಗರ್ಭದೊಳಾನಿರ್ಧ ವೇಳೆಯಳು ಹೇಯವಾದ ಬಾಧೆಗೆ ಮನಂನೊಂದು ಪೇಸುತಿಹ ಪೇಯವನ್ನು ಬಿಟ್ಟೇತಕ್ಕೆ ಪರಮಟ್ಟಿರುವೆ. ಆವಿಷ್ಯ ಇರುವುದರೊಳಗಾಗಿ ಕಾಯಜ ವಿರೋಧಿ ಗುರು ಶಂಭುಲಿಂಗವನ್ನೊಲಸಿ ಮಾಯೆಯನ್ನು ಮೀರಿ ಭವವನ್ನು ಗೆಲುವೆನೆಂಬ ಸಮುದಾಯದ ಅಧಿಕಾರ ಎನ್ನದು ಮರೆದನದಕ್ಕಿನ್ನ ಉಪಾಯವೇ ಧರ್ಮವೆಂದು. ಏನ್ ಮಾಡ್ತೀವಿ ಹೋಗಿ ಅಂತ ದೇವ್ರು ಕೇಳಿದಾಗ, ನಿನ್ನ ಪೂಜೆ ಮಾಡ್ತೀನಿ, ನಿನ್ನ ಧ್ಯಾನ ಮಾಡ್ತೀನಿ, ನಿನ್ನ ಸ್ಮರಣೆಯನ್ನು ಮಾಡ್ತೀನಿ, ನಿನ್ನ ಸೇವೆಗಾಗಿ ನನ್ನ ಶರೀರವನ್ನು ಸವಸ್ತೀನಿ, ಏನು ಮಾಡಂಗಿಲ್ಲ ಹೋಗಿ, ಇಂಥದ ಮಾಡ್ತೀನಿ, ಹಾಡಿದಡೆನ್ನೊಡೆಯನ್ನೇ ಹಾಡುವೆ, ಬೇಡಿದಡೆನ್ನೊಡೆಯನ್ನೇ, ಇದೆಲ್ಲ ಹೇಳಿಲ್ಲ. ಹಿಂಗೆ ಹೇಳಿ ಬಂದವ್ರು ನಾವು. ಹುಟ್ಟಿ ಬಂದ ಮೇಲೆ ಏನೂ ಮಾಡ್ಲಿಲ್ಲ, ಹಿಂಗ ಹೋತು ಜೀವನ ಅನ್ಕೊಂತ ಅನ್ಕೊಂತ ಬಂದ ಅಮ್ಮಂತಳ, 1 ರೂಪಾಯಿರ ಗಳಿಸೀನಿ ಜೀವನದೊಳಗ. ಜೀವನ ಸಂಪತ್ತು ಯಾವ್ದಂದ್ರ 1 ರೂಪಾಯಿ. ಹುಟ್ಟಿದ ಮ್ಯಾಲ ಅಲ್ಲಿ ತನ 1 ರೂಪಾಯಿ ಗಳಿಸಿದ್ಲು. ಸಾರ್ಥಕ ಮಾಡ್ಕೋಬೇಕಂತ ತಲೆಯಾಗ ಹಿಂಗ ಬಂತ ಆಕಿಗೆ. ಎಲ್ಲಿಗೆ ಬಂದ್ಲು ಅಂದ್ರೆ, ಅಪ್ಪ ಸಿದ್ಧಾರೂಢಪ್ಪನವರು ಏನೋ ಅನುಭವ ಮಂಟಪದಲ್ಲಿ ಕುಂತಿದ್ರಲ್ಲ, ಕೈಲಾಸ ಮಂಟಪದೊಳಗ ಕುಂತು ಶಾಸ್ತ್ರ ನಡೆಸಿದ್ರು. ಶಾಸ್ತ್ರ ಕೇಳಿದವರೆಲ್ಲ ಹೊಳ್ಳಿ ಹೊಂಟಿದ್ರು. ಮುದುಕಿ ಬಿದ್ಕೋಂತ ಎದ್ಕೋಂತ, ಆಕೇನು ಶ್ರೀಮಂತಿ ಅಲ್ಲ, ಬಡವನ ದಾನ ಶ್ರೇಷ್ಠ, ಶ್ರೀಮಂತನ ಕ್ಷಮಾ ಶ್ರೇಷ್ಠ ಅಂತ. ಬಡವ ದಾನ ಏನು ಸಣ್ಣದು ಮಾಡ್ತಾನಲ್ಲ, ಅದು ಬಹಳ ಶ್ರೇಷ್ಠ. ಶ್ರೀಮಂತಂದು ಕ್ಷಮಾಗುಣ ಶ್ರೇಷ್ಠ ನೋಡು, ಕ್ಷಮಾಗುಣ ಶ್ರೇಷ್ಠ. ಹಿಂಗೆಲ್ಲ ಆತು. ಅಮ್ಮ ಬಂದ್ ಮೈ ಮೇಲೆ ಅರಿವೆಲ್ಲ ಹರಿದಿತ್ತು, ಬಂದ್ಲು. ಎಲ್ಲರನ್ನು ಸರಿಸಿ ಸರಿಸಿ ಬರಾಕತ್ತಿಲ್ಲು. ದೊಡ್ಡ ದೊಡ್ಡ ಜನ ಎಲ್ಲ ಮುದುಕಿಗೆ ಆ ಕಡೆ ಸರಿ, ಆ ಕಡೆ ಸರಿ. ಆ ಅಮ್ಮ ಹೇಳಿಲ್ಲಲ್ಲ, ಏನಂದ್ರು? ಶಂಕರರದು ಒಂದು ಉದಾಹರಣೆ ಹೇಳಿದ್ರು. ಅನ್ನಮಯ ನನ್ನ ದೇಹವು ನಿನ್ನದಾದರೆ ಹಾಗೆ ಇರುವುದು, ಚೆನ್ನತನ ಚೈತನ್ಯ ಹೊಳೆಯುವುದು ನನ್ನ ನಿನ್ನೊಳಗೆ, ಭಿನ್ನ ಏನುಂಟಿನ್ನು ಸ್ವಪಚನೆ ಬೇಳೆನಗೆ, ಖಿನ್ನನಾಗುವ ಹಾಗೆ ನಿಂದೆಯ ಮಾಡಲಿಚ್ಛಿಪರೆ. ಶಂಕರರಿಗೆ ಅವ ಕೇಳಿದಂತ ನೋಡು, ಅವು ಹೇಳಿದ್ ನೋಡು ಆಗಲೇ. ಏ ಎದಕ್ಕಂತಿ ನೀನು? ದೇಹಕ್ಕ ಜರ ನೀನು ಬ್ಯಾರೆ ನಾ ಬ್ಯಾರೆ ಅಂದ್ರ ನಿಂದು ಪಂಚಮಹಾಭೂತಗಳ ಶರೀರ, ಆಕಾಶ ವಾಯು ತೇಜ ಜಲ ಪೃಥ್ವಿಯಿಂದ ನಿನ್ನ ಶರೀರ ಹುಟ್ಟ್ಯದ, ನಂದು ಹಂಗ ತಯಾರಾಗ್ಯದ. ಅಂತಃಕರಣ ಬ್ಯಾರೆ ಅಂತಿದ್ಯಂದ್ರ ನಿಂದ್ರು 17 ತತ್ವದ ಶರೀರ, ನಂದು 17 ತತ್ವದ ಶರೀರ. ಕಾರಣ ದೇಹ ನೀನಂತಿದ್ಯಂದ್ರ ನಂದು ಅಜ್ಞಾನ ಕಾರಣ ದೇಹದ, ನಿಂದು ಅಜ್ಞಾನ ಕಾರಣ ದೇಹದ. ಒಳಗಿರ್ತಕ್ಕಂಥ ಆತ್ಮ ಭಿನ್ನ ಅನ್ಬೇಕಾಗಿತ್ತಂದ್ರ ಒಮ್ಮೆ ಹನುಮಂತ ಕೇಳಿದಂತ, ಯಾರಿ? ರಾಮ. ಏನ್ ಕೇಳಿದ? ಎಲ್ಲ ವನವಾಸ ಮುಗಿಸ್ಕೊಂಡು ಬಂದು ಅಯೋಧ್ಯಕ್ಕೆ ಬಂದ. ಅಯೋಧ್ಯಕ್ಕೆ ಬಂದಾಗ ಆ ಪಾಪ ಸೀತಾ ಮತ್ತು ರಾಮಪ್ರಭು ಬಹಳ ದಿವಸದಿಂದ ದೂರ ಆಗಿದ್ರು. ಒಂದಿಟ್ಟು ಏಕಾಂತದೊಳಗೆ ಇರ್ಬೇಕಂದ್ರೆ ಹನುಮಪ್ಪ ಬಿಡವಲ್ಲ, ಕುಂತ ಬಿಡವ ಮುಂದ. ನೀವು ಬ್ರಹ್ಮಚಾರಿ ಹನುಮಪ್ಪ ಕುಂದ್ರವ, ಎದ್ದು ಹೋಗೋ ಅಂತಿದ್ರು ಅವ್ರು, ಹೋಗತ್ತಿದ್ದಿಲ್ಲ. ಇದನ್ನೆಲ್ಲ ಕೇಳಿ ಕೇಳಿ ಒಮ್ಮೆ ಹನುಮಪ್ಪ ಏನ್ ಮಾಡಿಲ್ಲ, ಎಷ್ಟು ಜೀವವ, ಎಷ್ಟು ಪ್ರೀತಿ, ಏನ್ ಭಕ್ತಿ ಹನುಮನಂತ, ದಾಸ್ಯ ಭಕ್ತಿ ಹನುಮಂತನ್. ಒಮ್ಮೆ ಸೀತಾದೇವಿ ಕುಂಕುಮ ಹಚ್ಕೊಳಕತ್ತಿದ್ಲಂತ. ಅದನ್ಯಾಕೆ ಹಚ್ತಿ ಅಂದ ಹನುಮಪ್ಪ. ಇಲ್ಲ, ಪತಿವ್ರತ ಹೆಣ್ಣು ಮಗಳು ಕುಂಕುಮ ಹಚ್ಕೋಬೇಕು, ಗಂಡನ ಆವಿಷ್ಯ ಬೆಳಿತೈತಿ ಅಂದಾಗ ಅವ ಬಡ ಬಡ ಹೋಗಿ 1 ಕಿಲೋ ಕುಂಕುಮ ತಗೊಂಡು ಮೈ ತುಂಬ ಹಚ್ಕೊಂಡು ಬಂದಂತ. ರಾಮ್ ಕೇಳಿದಂತ, ಹಿಂಗ್ಯಾಕ್ ಮಾಡಕತ್ತಿ ಅಂದ. ಯಪ್ಪ ಅವು ಹೇಳ್ಯಾಳ, ಸಣ್ಣ ಕುಂಕುಮ ಹಚ್ಕೊಂಡ್ರೆ ನಿನ್ನ ಆಯುಷ್ಯ ಬೆಳಿತೈತೆ ಅಂದ್ರೆ ನಾ ಮೈ ತುಂಬ ಹಚ್ಕೊಂಡಿನಲ್ಲ, ಬಹಳಷ್ಟು ದಿನ ಇರ್ಬೇಕು ನೀನು ಅಂತ. ಹೌದಿಲ್ಲ? ಹನುಮಪ್ಪಗ ಒಮ್ಮೆ ರಾಮ ಹೋಗು ಒಂದಂತ.